ಹಾಯ್ ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಹೆಸರುಬೇಳೆ ಮತ್ತು ಸಿಮೋಲಿನ ರವದಿಂದ ಇಡ್ಲಿ ಯಾವ ರೀತಿ ತಯಾರು ಮಾಡೋದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ಬನ್ನಿ ತಯಾರು ಮಾಡೋಣ. ಒಂದು ಲೋಟ ಹೆಸರುಬೇಳೆ ತಗೊಂಡಿದ್ದೇನೆ ನೋಡಿ, ಪೂರ್ತಿಯಾಗಿ ಇದನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನೀರು ಹಾಕಿ ಒಂದು 2 ಗಂಟೆ ಸೋಕ್ ಮಾಡಿಡುವ. 2 ಕ್ಯಾರೆಟ್ ತೊಗೊಂಡಿದ್ದೇನೆ, 2 ಇಂಚಿನಷ್ಟು ಶುಂಠಿ ಇದೆ, ಆಮೇಲೆ 3 ಕಾಯಿಮೆಣಸು. ನೋಡಿ, ನಮ್ಮ ಪಾಟಲ್ಲೇ ಆದದ್ದು, ಗಿಡದಲ್ಲೇ ಒಳ್ಳೆ ಹಣ್ಣಾಗಿದೆ. ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ನೋಡಿ ಸಿಮೋಲಿನ ಸಪೂರ chiroti rava ಥರ ಇದೆ, ಮೊಸರು ಇದೆ, ಮನೆಯಲ್ಲೇ ಮಾಡಿದ ಮೊಸರು. ತೋರಿಸಿದ ಸೋಕ್ ಮಾಡಿಟ್ಟಿದ್ದೇನಲ್ಲ, ಇದನ್ನು ಈಗ ಮೊದಲಿಗೆ ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ. ಇದೊಂದು ಪೀಲರ್ ನೋಡಿ, 3 in 1, ನಮಗೆ ಬೇಕಿದ್ದ ಹಾಗೆ ಸೆಟ್ ಮಾಡ್ಕೊಳ್ಬೋದು ನೋಡಿ. ಯಾವ ರೀತಿ ಬೇಕಿದ್ದರೂ ಆಗ್ತದೆ ನೋಡಿ. ಗ್ರೇಟಿಂಗ್, ಇದು ಗ್ರೇಟ್ ಮಾಡ್ತದೆ. ಅಲ್ಲದೆ ಪೀಲರ್ ಕೂಡ ಇದೆ ಇದರಲ್ಲಿ ನೋಡಿ, ಆ ಬ್ಲೇಡ್ ಕೂಡ ಇದೆ, 3 ಬ್ಲೇಡ್ ಉಂಟು ಇದರಲ್ಲಿ. ನಿಮಗೆ ಬೇಕು ಅಂತೇಳಿದರೆ ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅಮೆಝಾನಿಗೆ ಹೋಗಿ ನಿಮಗೆ ಪರ್ಚೇಸ್ ಮಾಡ್ಬೋದು. ಚೆನ್ನಾಗಿದೆ ನೋಡಿ, ನಾನು ಪರ್ಚೇಸ್ ಮಾಡಿದ್ದೇನೆ. ಹೆಸರುಬೇಳೆ moong dal ನೋಡಿ, ಇದನ್ನು ಸೋಕ್ ಮಾಡಿಟ್ಟದ್ದು ನೋಡಿದ್ರಲ್ಲ, ಗ್ರೈಂಡ್ ಕೂಡ ಆಯಿತು. ಇದನ್ನು ಹಾಕೊಳ್ಳೋ, ಮಿಕ್ಸ್ ಮಾಡ್ಕೊಳ್ಳೋ. ಇನ್ನು ಸ್ವಲ್ಪ ನೀರು ಹಾಕಿ ನಾನು ಗ್ರೈಂಡ್ ಮಾಡಿದೆ. ಇನ್ನು ಇದಕ್ಕೆ ಕೇಸರಿ ಬಿಳಿ ಹಸಿರಿದೆ ನೋಡಿ, ಗ್ರೇಟ್ ಮಾಡ್ಕೊಂಡಿದ್ದೇನೆ. ಕ್ಯಾರೆಟ್, ತೆಂಗಿನ ತುರಿ ತೊಗೊಂಡಿದ್ದೇನೆ ಸ್ವಲ್ಪ, ಆಮೇಲೆ ಕೊತ್ತಂಬರಿ ಸೊಪ್ಪು, ಶುಂಠಿ ಇದೆ, ಕಾಯಿ ಮೆಣಸನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ. ಶುಂಠಿ, ಕಾಯಿ ಮೆಣಸು ಪೂರ್ತಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ಮೊಸರನ್ನ ಹಾಕ್ತಾ ಇದ್ದೇನೆ.
ಟೇಬಲ್ ಸಾಲ್ಟ್ ಹಾಕ್ತಾ ಇದ್ದೇನೆ. ಉಪ್ಪು ಹಾಕಲೇ ಇಲ್ಲ ನಾನು, ಗ್ರೈಂಡ್ ಮಾಡುವಾಗ ಕೂಡ ಹಾಕಲಿಲ್ಲ. ಈಗ ಹಾಕ್ಕೊಂಡು ರುಚಿ ನೋಡುವ. ಇದರೊಟ್ಟಿಗೆ ನಾನು ನೋಡಿದ್ರಲ್ಲ ನೀವು, ಒಂದು ಲೋಟ ತಗೊಂಡಿದ್ದೇನೆ ಹೆಸರುಬೇಳೆ. ಈಗ ಅದೇ ಲೋಟದಲ್ಲಿ ಸೋಜಿ ಹಾಕ್ತಾ ಇದ್ದೇನೆ. ಸಿಮೋಲಿನ chiroti rava ಇದೆ ಅಲ್ವಾ, ಅದನ್ನು ಹಾಕ್ತಾ ಇದ್ದೇನೆ. ಇದನ್ನು ಮಿಕ್ಸ್ ಮಾಡು. ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿದ್ದೇನೆ ನೋಡಿ. ಇದನ್ನು ಎಲ್ಲದಕ್ಕೂ ಅಪ್ಲೈ ಮಾಡ್ತಾ ಸ್ವಲ್ಪ ಸ್ವಲ್ಪ ಗ್ರೀಸ್ ಮಾಡೋದು. ಹಿಟ್ಟನ್ನು ಹಾಕುವ. ನೀರು ಹಬೆ ಆಡ್ತಾ ಇದೆ, ಇಟ್ಟಿದ್ದೇನೆ ನೋಡಿ. ಬೇಯಿಸುವ ಪಾತ್ರೆಯನ್ನು ಇಟ್ಟಿದ್ದೇನೆ, ಒಂದೊಂದಾಗಿ ಇಟ್ಟು ಬಿಡುವ. ಇಡ್ಲಿ ಕುಕ್ಕರ್ ಇತ್ತು ನನ್ನ ಹತ್ರ. ನಾನು ಸ್ವಲ್ಪ ಮಕ್ಕಳ ಎಜುಕೇಷನಿಗೆ ಅಂತೇಳಿ ಈಚೆಂದು ಮ್ಯಾಂಗ್ಳೂರು ಸಿಟಿಗೆ ಶಿಫ್ಟ್ ಆಗಿದೆ, ಅದನ್ನು ತರಲಿಕ್ಕೆ ಮರ್ತೋಯ್ತು. ಅದಕ್ಕಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದೇನೆ ನೋಡಿ. ಫಾರ್ ಟೈಮ್ ಬೀಯಿಂಗ್ ಪೂರ್ತಿಯಾಗಿ ಹಾಕ್ಕೊಳ್ಳುವ. ಪೂರ್ತಿಯಾಗಿ ಹಾಕ್ಕೊಂಡೆ ನೋಡಿ. ಇನ್ನು ಹಬೆಯಲ್ಲಿ ಇದು ಬೇಯಲಿ, ಮುಚ್ಚಿಬಿಡುವ. ಇಡ್ಲಿಗೆ, ರವೆ ಇಡ್ಲಿಗೆ ನೋಡಿ ಚಟ್ನಿ ರೆಡಿ ಮಾಡ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ, ಉಪ್ಪು ಹಾಕ್ಕೊಳ್ಳುವ, ಹುಳಿ ಸ್ವಲ್ಪ, ಮೆಣಸು ತಗೊಂಡಿದ್ದೇನೆ ನೋಡಿ. ಆಮೇಲೆ ಶುಂಠಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಪಾಟಲ್ಲಿ ಆದ ಪುದೀನ ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ ಅಲ್ಲ, ಇನ್ನು ತೆಂಗಿನ ತುರಿ ಸ್ವಲ್ಪ ಹಾಕ್ಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡುವ.
ನೈಸ್ ಆಯಿತು, ಸಾಕು. ರವಾ ಹೆಸರುಬೇಳೆ ಇಡ್ಲಿ ನೋಡಿ ರೆಡಿ ಆಯಿತು. ಇನ್ನು ಆಫ್ ಮಾಡುವ. ಸರ್ವ್ ಮಾಡ್ತಾಯಿದ್ದೆ ನೋಡಿ, ಬಿಸಿ ಬಿಸಿ ಹಬೆ ಆಗ್ತಾಯಿದೆ. ಚಟ್ನಿ ಹಾಕ್ಕೊಳ್ಳುವ. ಚಟ್ನಿ ಇಲ್ಲದೆ ಕೂಡ ತಿನ್ಬೋದು. ನೋಡಿದ್ರಲ್ಲ ನೀವು, ತೆಂಗಿನ ತುರಿ, ಕಾಯಿಮೆಣಸು, ಶುಂಠಿ ಎಲ್ಲ ಹಾಕಿದ್ದೇವಲ್ಲ. ಚಟ್ನಿಯೊಂದಿಗೆ ತುಂಬ ಟೇಸ್ಟಿಯಾಗಿರ್ತದೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಹೇಳಿ ಮಾಡಿಸಿದ ಒಳ್ಳೆ ಆರೋಗ್ಯಕರವಾದ ತಿಂಡಿ ಇದು. ನೋಡಿ, ಈ ಪೀಲರ್ ಒಳ್ಳೆ ಯೂಸ್ಫುಲ್, 3 in 1 ಅಲ್ವಾ? ನೀವು ಕೂಡ ಬೈ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಚೆನ್ನಾಗಿದೆ, ತಯಾರು ಮಾಡಿ. ಅಲ್ಲದೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಆಯಿತು ಅಂತೇಳಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.